ನಮಸ್ತೆ boss, welcome to News with Nanna Voice. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಂಬಿಕೊಂಡು ಬರುತ್ತಿಲ್ಲ ಎಂದು ಕಾದು ನಿರಾಶರಾಗಿರುವ ಹಲವು ಕುಟುಂಬಗಳಿಗೆ ಕಾಡ್ತಾ ಇರೋದು ಒಂದೇ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ತಡ ಆಗ್ತಿರೋದು ಏಕೆ, ಇನ್ನು ಮುಂದೆ ಬರುತ್ತೋ ಇಲ್ವೋ ಎಂಬ ಅಪನಂಬಿಕೆ ಕೂಡ ಶುರುವಾಗಿದೆ. ಗೃಹಲಕ್ಷ್ಮಿ ತಡವಾಗಲು ನೈಜವಾದ ಕಾರಣ ಏನು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಲು ಪ್ರಯತ್ನ ಮಾಡುತ್ತೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿ ದೇಶದಲ್ಲೇ ಅತ್ಯಂತ ಯಶಸ್ವಿಯಾದ ಯೋಜನೆ. ಇದರಿಂದ ಮಹಿಳೆಯರಲ್ಲಿ ಹಲವಾರು ರೀತಿಯ ಬದಲಾವಣೆಯಾಗಿದೆ. ಎರಡು ಸಾವಿರದಿಂದ ಮಹಾ ಏನ್ ಬದಲಾವಣೆ ಆಗಲು ಸಾಧ್ಯ ಎಂದು ಕೆಲವರು ಹೇಳ್ತಾರೆ. ಆದರೆ ಅದೇ ಎರಡು ಸಾವಿರ ಯಾವುದೋ ಒಂದು ಹಳ್ಳಿ ಪ್ರದೇಶದಲ್ಲಿ ವಾಸವಿರುವ ಮಹಿಳೆಯರಿಗೆ ತಿಂಗಳಿಗೆ ಮನೆಯ ಸಣ್ಣ ಪುಟ್ಟ ಖರ್ಚಿಗೆ ಗಂಡನ ಹತ್ತಿರ, ಮಗನ ಹತ್ತಿರ ಕೈ ಚಾಚುವುದಕ್ಕಿಂತ ಧೈರ್ಯವಾಗಿ ಯಾವುದೇ ಭಯವಿಲ್ಲದೆ ಆ ಎರಡು ಸಾವಿರ ರೂಪಾಯಿಯನ್ನು ಉಪಯೋಗಿಸುವುದು ಅವರಿಗೆ ಬಹಳ ಮುಖ್ಯ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮನೆಯ ಯಜಮಾನಿಯರಿಗೆ ಇದರ ಲಾಭ ವಿವಿಧ ಪ್ರಕಾರಗಳಲ್ಲಿ ಆಗುತ್ತಿದೆ. ಇದು ಒಂದು ರಾಜ್ಯ ಸರ್ಕಾರದ ದೊಡ್ಡ ಸಾಧನೆ. ಇಷ್ಟು ಪರಿಣಾಮಕಾರಿಯಾದ ಯೋಜನೆಯ ಹಣವನ್ನು ಕೊಡುವುದಕ್ಕೆ ಸರ್ಕಾರ ಏಕೆ ತಡ ಮಾಡುತ್ತಿದೆ ಎಂದರೆ, ಮೊದಲು ಇದ್ದ ಪ್ರೋಸೆಸ್ಗೂ ಈಗ ಇರುವ ಪ್ರೋಸೆಸ್ಗೂ ಬಹಳ ವ್ಯತ್ಯಾಸ ಇದೆ. ಅಂದರೆ ಮೊದಲು ಮೂರು ತಿಂಗಳಿಗೆ ಬಿಡುಗಡೆಯಾಗಬೇಕಿರುವ ಹಣವನ್ನು ಮುಂಗಡವಾಗಿಯೇ ಕಾಯ್ದಿರಿಸಿ, ಅಂದರೆ ಮೊದಲೇ ಅದನ್ನು ಅಂದಾಜು ತಿಂಗಳಿಗೆ ಎರಡು ಸಾವಿರದ ಇನ್ನೂರು ಕೋಟಿಯಾಗಿ ಮೂರು ತಿಂಗಳಿಗೆ ಆರು ಸಾವಿರದ ಆರುನೂರು ಕೋಟಿಯಷ್ಟಾಗುತ್ತೆ ಎಂದು ಹೇಳಿ ಹಣ ಬಿಡುಗಡೆ ಮಾಡಿ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಮನವಿಯನ್ನು ಆರ್ಥಿಕ ಇಲಾಖೆಗೆ ಮಾಡಿಕೊಳ್ತಾ ಇತ್ತು. ಅದರ ಅನ್ವಯದಂತೆ ಆರ್ಥಿಕ ಇಲಾಖೆ ಮೂರು ತಿಂಗಳು ಮೊದಲೇ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ರು. ಮೊದಲ ಆರು ತಿಂಗಳು ಈ ರೀತಿಯಾದ ಪ್ರೋಸೆಸ್ ಇತ್ತು. ಆ ನಂತರ ಈ ಪ್ರೋಸೆಸ್ ಸಂಪೂರ್ಣವಾಗಿ ಬದಲಾವಣೆಯಾಗಿದೆ. ಒಂದು ತಿಂಗಳು ಮುಗಿಯಬೇಕು ಅಂದ್ರೆ ಈಗ ಜುಲೈ ತಿಂಗಳು, ಉದಾಹರಣೆಗೆ ಈಗ ಜುಲೈ ತಿಂಗಳು ಅಂದ್ರೆ ಇದು ಮುಗಿದ ಬಳಿಕವಷ್ಟೇ ಈ ತಿಂಗಳ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಅಂದಾಜಿನ ಪ್ರಕಾರ ಎಷ್ಟು ಹಣ ಬೇಕು ಎಂದು ಪ್ರಪೋಸಲ್ ಕಳುಹಿಸುತ್ತಾರೆ. ಆ ಫೈಲ್ ಹಣಕಾಸು ಇಲಾಖೆಗೆ ಹೋಗಿ ಅವರು ಓಕೆ ಮಾಡಿ ಹಣ ರಿಲೀಸ್ ಆಗಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ವಾಪಸ್ ಬಂದು ಅಲ್ಲಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗೆ ಹೋಗಿ ನಂತರ ವುಮೆನ್ಸ್ ಡಿಪಾರ್ಟ್ಮೆಂಟ್ ಬಂದು ನಂತರ ಡಿಬಿಟಿ ಮೂಲಕ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವರ್ಗಾವಣೆಯಾಗುತ್ತದೆ. ಹಾಗಾಗಿ ತಡವಾಗುತ್ತಿದೆ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸುತ್ತಿದ್ದಾರೆ. ಮೊದಲು ವುಮೆನ್ಸ್ ಡಿಪಾರ್ಟ್ಮೆಂಟಿಂದ ನೇರವಾಗಿ ಬರ್ತಾ ಇತ್ತು.
ಈಗ ಸುತ್ತಿ ಬಳಸಿ ಬರುತ್ತಿರುವುದರಿಂದ ತಡವಾಗ್ತಿದೆ. ತಿಂಗಳಿಗೆ ಮೊದಲೇ ಹಣವನ್ನು ಎತ್ತಿಡ್ತಾ ಇದ್ರು. ಈಗ ಆ ತಿಂಗಳು ಮುಗಿದ ಬಳಿಕ ಇಷ್ಟೆಲ್ಲ ಪ್ರಕ್ರಿಯೆ ನಡೆದು ನಿಮ್ಮ ಕೈ ಸೇರಬೇಕಿದೆ. ಇದರ ಬಜೆಟ್ ವರ್ಷಕ್ಕೆ ಸುಮಾರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತೆರಡು ಸಾವಿರ ಕೋಟಿಯಾಗುತ್ತದೆ. ಈ ಒಂದು ಯೋಜನೆ ಇಷ್ಟಕ್ಕೆ ಎಂದು ಕಟ್ ಆಫ್ ಮಾಡುವ ಹಾಗಿಲ್ಲ. ಪ್ರತಿದಿನವೂ ಐನೂರರಿಂದ ಆರ್ನೂರು ಜನ ಹೊಸದಾಗಿ ಅರ್ಜಿ ಹಾಕುತ್ತಾರೆ. ಒಂದು ತಿಂಗಳಿಗೆ ಸುಮಾರು ಮೂರು ಸಾವಿರ ಕೋಟಿಯಷ್ಟು ಹೊಂದಿಸಿಕೊಳ್ಳಬೇಕಾಗುತ್ತದೆ. ಇಷ್ಟು ದೊಡ್ಡ ಯೋಜನೆ ಮಾಡಬೇಕಾದರೆ ಅನೇಕ ತಾಂತ್ರಿಕ ದೋಷಗಳು ಕೂಡ ಇರುತ್ತವೆ. ಇದೇನು ಚಿಕ್ಕ ಪುಟ್ಟ ವ್ಯವಹಾರವಲ್ಲ. ಉದಾಹರಣೆಗೆ ಬ್ಯಾಂಕಿನಲ್ಲಿ ಹತ್ತು ಕೋಟಿ ವ್ಯವಹಾರದಲ್ಲಿ ಏನಾದರೂ ಸಾಫ್ಟ್ವೇರ್ ವ್ಯತ್ಯಾಸವಾದರೆ ಹತ್ತು ದಿವಸ ತಡವಾಗುತ್ತದೆ. ಹಾಗಿದ್ದಲ್ಲಿ ಇದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಸುಮಾರು ಮೂರು ಸಾವಿರ ಕೋಟಿ ಹೊಂದಿಸುವುದು ಇಡೀ ರಾಜ್ಯದ ಮಹಿಳೆಯರ ಅಕೌಂಟ್ಗೆ ನೇರವಾಗಿ ಹಾಕುವುದು. ಈಗಾಗಲೇ ಹತ್ತೊಂಬತ್ತು ಕಂತುಗಳನ್ನು ಅಂದರೆ ನಲವತ್ತೆರಡು ಸಾವಿರ ಕೋಟಿಗೂ ಮೀರಿ ಈಗಾಗಲೇ ಮಹಿಳೆಯರಿಗೆ ನೀಡಿದೆ. ಇಪ್ಪತ್ತನೇ ಕಂತು ಶುರು ಮಾಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗುತ್ತದೆ. ಇದರ ಅರ್ಥ ನಮಗೆ ಬದ್ಧತೆ ಇಲ್ಲ ಎಂದಲ್ಲ. ನಮಗೆ ಕೊಟ್ಟ ಮಾತಿನ ಅರಿವಿದೆ, ಅದರಂತೆ ನಾವು ನಡೆದುಕೊಳ್ಳುತ್ತೇವೆ. ಚಿಕ್ಕ ಪುಟ್ಟ ತೊಂದರೆಯಾದರೂ ಸಹ ನಿಯಮಿತವಾಗಿ ಮಹಿಳೆಯರ ಅಕೌಂಟ್ಗೆ ದುಡ್ಡು ಹಾಕುತ್ತೇವೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದವರೊಂದಿಗೆ ನೀಡಿದ ಸಂದರ್ಶನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ಒಂದು ಖಚಿತ, ಸರ್ಕಾರ ಸಕಾಲಕ್ಕೆ GruhaLakshmi ಹಣ ಬಿಡುಗಡೆ ಮಾಡುತ್ತಿಲ್ಲ. ಆದರೆ ಖಂಡಿತವಾಗಿಯೂ ಯಾವುದೇ ಬಾಕಿ ಉಳಿಸಿಕೊಳ್ಳದೆ ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತೆ. ಫ್ರೆಂಡ್ಸ್, ದಯವಿಟ್ಟು ಯಾರೂ ಆತಂಕ ಪಡಬೇಡಿ. GruhaLakshmi ಯೋಜನೆಯನ್ನು ನಿಲ್ಲಿಸಲ್ಲ. ಎಲ್ಲ ಮಹಿಳೆಯರಿಗೆ ಹಣ ಸಿಗುತ್ತದೆ. ತಡವಾದರೂ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಹಣ ಜಮಾವಾಗುತ್ತದೆ. ಬಹುಶಃ ಮುಂದಿನ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆಯಾಗಬಹುದು ಎಂಬ ವರದಿ ದೊರೆತಿದೆ. ಆತಂಕದಿಂದ ಚಿಂತೆಗೀಡಾಗಬೇಡಿ, ತಾಳ್ಮೆ ಇರಲಿ. ಇದರ ಬಗ್ಗೆ ಮುಂದಿನ ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಎಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನಾನು ಸತ್ಯಾಸತ್ಯತೆಯ ಬಗ್ಗೆ ತಿಳಿದು ನಿಮ್ಮ ಮುಂದೆ ತರುತ್ತೇನೆ. ಇದು ನಿಮ್ಮ ಧ್ವನಿ, News With Nanna Voice. ನಮಸ್ಕಾರ ಸ್ನೇಹಿತರೆ.